Hello, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಸೊ ವಾಯ್ಸ್ ಸ್ವಲ್ಪ ಹಿಡ್ದ್ಬಿಟ್ಟಿದೆ, ನೆಗಡಿ ಆಗಿದೆ. ನಮ್ಮನೆ ಹತ್ರ ಅಂತೂ ತುಂಬಾ ಚಳಿ. ನಿಮ್ಮೂರಲ್ಲಿ ಹೇಗೋ ಗೊತ್ತಿಲ್ಲ, ಕಮೆಂಟ್ ಮಾಡಿ, ಇಷ್ಟೇ ಚಳಿ ಇದೆಯಾ ಹೇಗೆ ಅಂತ. ಇಲ್ಲಂತೂ ವಿಪರೀತ ಚಳಿ ಸ್ನೇಹಿತರೆ, ಹೊರಗಡೆ ಬರೋದಕ್ಕೆ ಆಗ್ತಾಯಿಲ್ಲ. ಈಚೆಗೆ ಬಂದರೆ ಬಿಸಿಲು ಬಿಸಿಲು ಅನಿಸ್ತಿದೆ. ಸೊ ಬೆಳಗ್ಗೆನೇ ಬೇಗ ಏಳೋದ್ರಿಂದ ಚಳಿ ಸಿಕ್ಕಾಪಟ್ಟೆ ಅನಿಸುತ್ತೆ. ಸೊ ನಾಳೆ ಸುಜಿತ್ತು ಆನ್ಯುವಲ್ ಡೇ ಇದೆ, ಹೋಗಬೇಕು. ಸೊ ಅದಕ್ಕೋಸ್ಕರ ಐಬ್ರೋಗೆ ಹೋಗಿದೆ. ಸೊ ನೋಡಿ, ರಾಧಾ ಅವ್ರ ಹತ್ರ ಐಬ್ರೋ ಮಾಡಿಸ್ಕೊಂಡು ಬಂದೆ. ಸುಜಿತ್ನ ಮಲಗಿಸಿ ಅಂತ ಹೇಳೋಗಿದ್ದೆ ಮನೆಯವ್ರಿಗೆ. ಡ್ಯಾನ್ಸ್ ಪ್ರಾಕ್ಟೀಸ್ ಇತ್ತು, ಕಳಿಸಿದ್ವಿ, ಎಲ್ಲ ಮುಗಿಸ್ಕೊಂಡು ಬಂದ. ಸ್ವಲ್ಪ ಕೆಲಸಗಳಿದೆ, ಮುಗಿಸ್ಬೇಕು. ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿಕೊಂಡೆ, ಏನು ಪೂಜೆ ಎಲ್ಲ ಹೇಗಾಯಿತು ಅಂತ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ಇವಾಗ ಸ್ನೇಹಿತರೆ, ಬೆಳಗ್ಗೆನೇ 4 ಗಂಟೆಗೆ ಎದ್ದು ರೆಡಿ ಮಾಡ್ಕೋತಾ ಇದ್ದೀನಿ ಪೂಜೆಗೆ. ಆಲ್ರೆಡಿ ಸ್ನಾನ ಎಲ್ಲ ಮುಗೀತು, ಪೂಜಾ ರೂಮು ಕೂಡ ಕ್ಲೀನಾಗಿದೆ. ಸೊ ದೇವ್ರ ಪಾತ್ರೆಗಳು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಹಿಂದಿನ ದಿವಸ ಇದನ್ನೆಲ್ಲ ಏನೂ ತೊಳೆದಿರಲ್ಲ ನಾನು, ಏಕೆಂದರೆ ಶುಕ್ರವಾರ ಇರೋದ್ರಿಂದ ಲಕ್ಷ್ಮೀ ಕಳಶ ಇದನ್ನೆಲ್ಲ ತೆಗೆಯೋದಿಲ್ಲ ನೋಡಿ. ಹಾಗಾಗಿ ಬೆಳಗ್ಗೆನೇ ಎದ್ದು ಇದನ್ನೆಲ್ಲ ಪೂಜಾ ರೂಮು, ದೇವ್ರ ಪಾತ್ರೆ ಆಗಲಿ ಎಲ್ಲನೂ ಕೂಡ ನಾನು ಬೆಳಗ್ಗೆನೇ ವಾಶ್ ಮಾಡ್ಕೋಬೇಕು. ಸೊ ಹೇಗಿರುತ್ತೆ ಗಡಿಬಿಡಿ ಅಂದರೆ ನಿಮ್ಗೆ ಗೊತ್ತೇ ಇದೆ, ಧನುರ್ಮಾಸ ಅಂತ ಅಂದರೆ ಸೂರ್ಯೋದಯಕ್ಕೆ ಮುಂಚೆನೇ ನಾವು ಪೂಜೆ ಮಾಡ್ಕೋಬೇಕಾಗುತ್ತೆ, ಅಂದರೆ 6 ಗಂಟೆ ಒಳಗಡೆ. ಸೊ ವಾಯ್ಸ್ ಸರಿ ಇಲ್ಲ, ಮುಂಚೆನೇ ಹೇಳಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಸ್ವಲ್ಪ ವಾಯ್ಸು ನನಗೆ ಬರ್ತಾಯಿಲ್ಲ, ವಾಯ್ಸ್ ಕೊಡೋಕ್ಕೆ ಸ್ವಲ್ಪ ಹುಷಾರಿಲ್ದಿದ್ದ ಕಾರಣ ಹೀಗಾಗಿರೋದು. ಸೊ ದೇವ್ರ ಪಾತ್ರೆ ಎಲ್ಲ ತೊಳೆದು ಏನು ಅಂತಂದರೆ ಪೂಜಾ ರೂಮಲ್ಲಿ 3 ಬಟ್ಟೆನ ಸಪ್ರೇಟ್ ಇಟ್ಕೊಂಡಿದ್ದೀನಿ, ವಸ್ತ್ರಗಳನ್ನ. ಅಂದರೆ ಕೆಂಪು ವಸ್ತ್ರಗಳು ಎಲ್ಲ ಕಡೆ ಗಂದಿಗೆ ಅಂಗಡಿನಲ್ಲಿ ಸಿಗುತ್ತೆ ನೋಡಿ. ಒಂದು ಪೂಜಾ ರೂಮ್ ಒರೆಸೋದಕ್ಕೆ, ಇನ್ನೊಂದು ದೇವ್ರ ಫೋಟೋಗಳನ್ನ ಒರೆಸೋದಕ್ಕೆ, ಇನ್ನೊಂದು ಒಣ ಬಟ್ಟೆನ ಇಟ್ಕೊಂಡಿದ್ದೀನಿ. ಅಂದರೆ ಅದೇ ಥರದ್ದು, ಅಂದರೆ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಾದ ನಂತರ ಒರೆಸೋದಕ್ಕೆ ಒಂದು ಬಟ್ಟೆ ಬೇಕಲ್ವ, ಅದಕ್ಕೊಂದು ಇಟ್ಕೊಂಡಿದ್ದೀನಿ. ಸೊ ಮಾಮೂಲಿ ನನ್ನ ವ್ಯೂವರ್ಸು ನೋಡೋರಿಗೆ ಗೊತ್ತಿರುತ್ತೆ, ರೆಗ್ಯುಲರ್ ವ್ಯೂವರ್ಸ್ ಆದರೆ ಪೂಜಾ ರೂಮ್ನ ಆವಾಗವಾಗೆ ನಾನು ಸ್ವಲ್ಪ ಗೋಮೂತ್ರ, ಒಂದು ಚಿಟಿಕೆ ಅರಿಶಿಣ, ಇದರಿಂದ ಸ್ವಲ್ಪ ನೀರನ್ನ ಹಾಕಿ ಗೋಮೂತ್ರ ಹಾಕಿ ಕ್ಲೀನ್ ಮಾಡ್ಕೋತೀನಿ. ಕಂಪಲ್ಸರಿ ಏನು ಅಂತ ಅಂದರೆ ಪೀರಿಯಡ್ ಆಗಿ 5 ಡೇಸ್ ಆದಮೇಲೆ ಕಂಪಲ್ಸರಿ. ಸೊ ಕಂಪಲ್ಸರಿಯಾಗಿ ಏನು ಗೋಮೂತ್ರನ ಹಾಕಿ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೋತೀನಿ. ಸೊ ಪೀರಿಯಡ್ ಟೈಮಲ್ಲಿ ಮನೆ ಹೇಗೆ ಇರುತ್ತೆ, ಕ್ಲೀನಿಂಗ್ ಎಲ್ಲ ಹೇಗೆ ಮಾಡ್ಕೋತೀನಿ ಅಂತ ಯಾವಾಗಾದರೂ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಸೊ 5 ಡೇಸ್ ಆಗೋವರೆಗೂ ಮನೆಯವರೇ ಎಲ್ಲ ಪೂಜೆ ಎಲ್ಲ ಮಾಡ್ಕೋತಾರೆ. ಸೊ ಹತ್ರದಲ್ಲೇ ಡೇಟ್ ಇದೆ, ಮುಗಿದ ನಂತರ ಧನುರ್ಮಾಸನ ಸ್ಟಾರ್ಟ್ ಮಾಡೋಣ, ನೋಡೋಣ ಲಾಸ್ಟ್ಗೆ ನನಗೆ ಎಷ್ಟು ದಿವಸ ಸಿಗುತ್ತೋ ಗೊತ್ತಿಲ್ಲ. ಸೊ ಪೀರಿಯಡ್ ಮುಗಿದ ನಂತರ ನೋಡಬೇಕು. ತುಂಬಾ ಕಷ್ಟ ಆಗ್ತಿದೆ ವಾಯ್ಸ್ ಕೊಡೋದಕ್ಕೆ. ಸೊ ವೀಡಿಯೋಗಳೆಲ್ಲ ಸ್ಕಿಪ್ ಆಗ್ತವೆ ಅನ್ನೋ ಕಾರಣಕ್ಕೆ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊಂಡು ವಾಶ್ ಮಾಡಿಕೊಂಡು ಎಲ್ಲದಕ್ಕೂ ಕೂಡ ಗಂಧ ಮತ್ತು ಕುಂಕುಮ ಈ ಎರಡನ್ನೂ ಇಟ್ಕೋತಾ ಇದ್ದೀನಿ. ಸೊ ಗಂಧದಿಂದ ಇಟ್ಕೋತೀನಿ, ಯಾಕೆಂದರೆ ಕುಂಕುಮನೂ ನೀಟಾಗಿ ಕೂರುತ್ತೆ ಮತ್ತು ಗಂಧ ಇಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ನನಗೆ ಯಾವಾಗಲೂ ಅದೇ ಅಭ್ಯಾಸ. ಸೊ ಗಂಧನ ನಾನು ಇಲ್ಲೆಲ್ಲೂ ಗುಬ್ಬಿನಲ್ಲಿ ತೊಗೊಳೋದಿಲ್ಲ. ಫ್ರೆಂಡ್ಸ್ ಹತ್ರ ನಾನು ಬ್ಯಾಂಗ್ಳೂರಲ್ಲಿ ತರಿಸ್ಕೋತೀನಿ. ಅಲ್ಲೊಂದು ಕಡೆ ಶುದ್ಧವಾಗಿರುವಂತಹ ಗಂಧ ಸಿಗುತ್ತೆ, ಅಂದರೆ ಚೆನ್ನಾಗಿರುತ್ತೆ ಪ್ಯೂರಾಗಿ. ಸೊ ಅಲ್ಲಿಂದ ನಾನು ತರಿಸ್ಕೊಡ್ತೀನಿ. ಒಂದೇ ಸಲ ಒಂದು 2-3 ಬಾಕ್ಸ್ನ ತರಿಸ್ಕೊಂಬಿಟ್ಟಿರ್ತೀನಿ. ಸೊ ಗಂಧ ಇರಲಿಲ್ಲ ಅಂದರೆ ನಂಗೆ ಒಂಥರ ಹಿಂಸೆ ಆಗ್ತಾಯಿರುತ್ತೆ ಪೂಜೆಗೆಲ್ಲ. ಸೊ ನಮ್ಮನೆಯಲ್ಲೂ ಕೂಡ ರಾಯರ ಒಂದು ಫೋಟೋ ಇರೋದ್ರಿಂದ ಒಂದು ಸ್ವಲ್ಪ ಪ್ಯೂರಾಗಿರೋ ಗಂಧನ ತರ್ಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅದು ರಾಯರ ಫೋಟೋಗೆ ಗಂಧನೇ ಇಡೋದು, ಅದಕ್ಕೆ ಯಾವುದೇ ಕುಂಕುಮ ಇದನ್ನೆಲ್ಲ ಇಡೋದಿಲ್ಲ, ಬರೀ ಗಂಧ ಅಷ್ಟೇ ಇಡೋದು. ಇನ್ನು ಮನೆ ದೇವರು ಲಕ್ಷ್ಮೀ ನರಸಿಂಹ ಆಗಿರೋದ್ರಿಂದ ಬಿಳಿ ನಾಮ ಅಂತ ನಿಮಗೆ ಗೊತ್ತಿರುತ್ತೆ, ಎಲ್ಲ ಕಡೆ ಗಂಧಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಬಿಳಿ ನಾಮ ಮತ್ತು ಕೆಂಪು ನಾಮ ಈ ಮೂರನ್ನು ಧರಿಸ್ತೀವಿ. ಸೊ ಗಂಟೆ ಕೂಡ ನಮ್ಮ ಮನೇಲಿ ಇರುವುದು ಆಂಜನೇಯ ಇರುವಂತಹ ಗಂಟೆ. ಸೊ ಅದಕ್ಕೂ ಕುಂಕುಮ ಇಟ್ಕೋತೀನಿ ಗಂಧದಿಂದ. ಸೊ ಆಂಜನೇಯ ಇರುವಂತಹ ಗಂಟೆನ ಮನೆಯಲ್ಲಿ ಆಡಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಆಂಜನೇಯನ ಪಾದವನ್ನು ಹಿಡಿದು ಗಂಟೆ ಆಡಿಸೋದ್ರಿಂದ ಮನೆಗೆ ತುಂಬ ಶುಭವಾಗುತ್ತೆ. ಮತ್ತು ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಅದು ಹೊರಗಡೆ ಹೋಗ್ಲಾಡ್ಸುತ್ತೆ ಅಂತ ಹೇಳ್ತಾರೆ. ಸೊ ಕುಂಕುಮ ಗಂಧ ಎಲ್ಲನೂ ಇಟ್ಕೊಂಡಿದ್ದಾಯಿತು. ಮೊದಲನೇದಾಗಿ ಏನು ಅಂದರೆ, ನಾನು ವಾರನ ಸ್ಟಾರ್ಟ್ ಮಾಡಬೇಕಾದ್ರೆ ದೇವ್ರ ಪಾತ್ರೆಗಳೆಲ್ಲ ತೊಳೆದ ನಂತರ ಮೊದಲನೇದಾಗಿ ಕಳಶನ ಪ್ರತಿಷ್ಠಾಪನೆ ಮಾಡ್ಕೊಂಬಿಡ್ತೀನಿ. ಅದು ಯಾವಾಗಲೂ ಅಷ್ಟೇ ನಾನು ಕಳಶನ ಪ್ರತಿಷ್ಠಾಪನೆ ಮಾಡ್ಕೋತೀನಿ. ಅಂದರೆ ಲಕ್ಷ್ಮೀ, ನಾನು ಏನು ಪ್ರತಿನಿತ್ಯದ ಪೂಜೆಗೆ ಲಕ್ಷ್ಮೀ ಮುಖವಾಡನ ಇಟ್ಕೊಂಡಿದ್ದೀನಿ ಬೆಳ್ಳಿದು. ಅದಕ್ಕೆ ಮೊದಲನೇದಾಗಿ ವೀಳ್ಯದೆಲೆ, ತೆಂಗಿನಕಾಯಿ, ನೀರು ಚೊಂಬಿಗೆ ಹಾಕಿ ಅದಕ್ಕೆ ಒಂದು ಬೆಳ್ಳಿ ಕಾಯಿನು ಜೊತೆಗೆ ಒಂದು 5 ರೂಪಾಯಿ ಕಾಯಿನ್ ಬರುತ್ತೆ ನೋಡಿ, ಗೋಲ್ಡ್ ಕಲರ್, ಅದನ್ನು ಹಾಕಿ ಅಮ್ಮನವ್ರನ್ನ ಫಸ್ಟು ಕೂರಿಸ್ಕೊಂಬಿಟ್ಟು ಅಲಂಕಾರ ಮಾಡ್ಕೊತೀನಿ. ಅಲಂಕಾರ ಮಾಡಿ ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು, ಸೊ ವಾರ ಅಂದರೆ ಒಂದು ಹಬ್ಬದ ರೀತಿ. ಸೊ ಎಲ್ಲನೂ ಕ್ಲೀನ್ ಮಾಡಬೇಕು, ಪ್ರತಿಯೊಂದು ಶುಕ್ರವಾರದಿಂದನೇ ಸ್ಟಾರ್ಟ್ ಆಗುತ್ತೆ ನನ್ನ ಒಂದು ಅರೇಂಜ್ಮೆಂಟ್ಗಳು ಶನಿವಾರಕ್ಕೆ. ಸೊ ನೋಡಿ, ನಮ್ಮ ಮನೆಯಲ್ಲಿ ಸ್ವಲ್ಪ ಫೋಟೋಗಳೆಲ್ಲ ಜಾಸ್ತಿ ಇದೆ, ಎಲ್ಲನೂ ಒರೆಸ್ಬೇಕು. ಸೊ ಎಲ್ಲದು ಬೇಡ ತೆಗಿಯೋಣ ಅಂದರೆ ಫೋಟೋಗಳು. ಸೊ ಎಲ್ಲವೂ ಮುಖ್ಯವಾದಂದೇ ಒಂದು ಲಕ್ಷ್ಮಿ, ಮನೆ ದೇವರು, ಹೆಣ್ಣು ದೇವರು ಬಂದು ಲಕ್ಷ್ಮಿ, ಆಂಜನೇಯನ ಸ್ವಾಮಿ ಬಂದು ಬೊಮ್ಮರ್ಸ್ನಳ್ಳಿ ಅಂತ ಕೇಳಿದ್ದೀರಾ, ಅದು ಆಂಜನೇಯ ನಾವು ಪೂಜಿಸ್ತೀವಿ. ಸೊ ಅದು ಮನೇಲಿದ್ದರೆ ಒಳ್ಳೆಯದು ಆಂಜನೇಯನ ಒಂದು ಏನು ಫೋಟೋ. ಸೊ ವಿಗ್ರಹ ಕೂಡ ಇಟ್ಕೊಂಡಿದ್ದೀನಿ ಆಂಜನೇಯದು. ಇನ್ನೇನಲ್ಲಿ ಕುಂಕುಮ ಧರಿಸ್ತಾ ಇದ್ದೀನಿ. ಇದು ಅತ್ತೆಯವ್ರ ಪೂಜಿಸ್ಕೊತಾ ಬಂದಿರೋ ಅಂಥದ್ದು ಕಾಮಾಕ್ಷಿ ಫೋಟೋ. ಸೊ ಹಾಗಾಗಿ ಅದನ್ನು ನಾವು ಕೂಡ ಇಟ್ಕೊಂಡಿದ್ದೀವಿ. ನಾವು ಅದಕ್ಕೆ ಕುಂಕುಮನ ನಂಗೆ ಗೊತ್ತಿಲ್ಲ ಅತ್ತೆ ಯಾಕೆ ಹಂಗೆ ಅಡ್ಡಡ್ಡ ಇಡ್ತಿದ್ರು ಅಂತ. ಸೊ ಉದ್ದುದ್ದವಾಗಿ ಇಡಲ್ಲ, ಇದೇ ರೀತಿಯಾಗಿ ಅಲಂಕಾರ ಮಾಡ್ತೀವಿ. ಸೊ ಕುಂಕುಮ ಬಿಳಿ ನಾಮ, ಕೆಂಪು ನಾಮ ಎಲ್ಲವನ್ನು ಧರಿಸಿದ್ದಾಯಿತು. ಈ ಕಡೆ ನೋಡ್ತಾ ಇದ್ದೀರಾ, ವಿಗ್ರಹಗಳು ಕೂಡ ಶುದ್ಧ ಮಾಡಿ ಆ ಪೀಠದ ಮೇಲೆ ನೀಟಾಗಿ ಕೂರಿಸಿದ್ದೀನಿ. ದೀಪಗಳು ಕೂಡ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಈಗ ಹೂಗಳನ್ನ ಮುಡಿಸ್ಕೊತಾ ಇದ್ದೀನಿ. ಈಗ ತುಂಬ ಚಳಿ ಇರೋದ್ರಿಂದ ಅಷ್ಟು ಹೂವಂತೂ ತುಂಬಾ ಕಡಿಮೆ ಆಗಿದೆ, ಬಿಡ್ತಾನೇ ಇಲ್ಲ. ಸೊ ಚಳೀಲಿ ನಾನು ಅದನ್ನು ಬಿಡಿಸ್ಕೊಬರೋಕ್ಕೂ ಆಗಲ್ಲ, ಎಲ್ಲಾದರೂ ಒಂದೊಂದು ಬಿಟ್ಟಿರುತ್ತಷ್ಟೆ. ವಾರ ಇರೋದ್ರಿಂದ ನಿನ್ನೆನೇ ಹೂವೆಲ್ಲ ತೊಗೊಂಬಂದಿರ್ತೀವಿ. ಕನಕಾಂಬರ, ಕಾಕಡ, ಮಲ್ಲಿಗೆ, ಜೊತೆಗೆ ಒಂದೊಂದು ಸಲ ತುಳಸಿ ಸಿಗೋದಿಲ್ಲ. ಸೊ ತುಳಸಿ ಇಡ್ದಲೇ ನಾನು ನಮ್ಮ ನರಸಿಂಹನ ಪೂಜೆನ ನಾನು ಮಾಡೋದಿಲ್ಲ. ಒಂದು ದಳನಾದರೂ ಆಗಲಿ ನಾನು ನರಸಿಂಹನ ವಿಗ್ರಹಕ್ಕೆ ಇಟ್ಟು ಪೂಜೆ ಮಾಡ್ತೀವಿ. ಹೇಳ್ತಾರಲ್ಲ ತಿಳಿದಿರೋರು, ಅರ್ಚಕರು ಎಲ್ಲ ಹೇಳ್ತಾರೆ, ವಿದ್ವಾಂಸರು ಎಲ್ಲ ಹೇಳ್ತಾ ಇರ್ತಾರೆ, ತುಳಸಿಯಿಂದ ನಾವು ಮಾಡಿರುವಂತಹ ನೈವೇದ್ಯನ ನೈವೇದ್ಯ ಮಾಡಿದ್ರೆ ಭಗವಂತನಿಗೆ ಬಹಳ ಪ್ರಿಯ ಆಗುತ್ತಂತೆ. ಸೊ ಹಾಗಾಗಿ ನಾವು ಮಾಡುವಂಥ ನೈವೇದ್ಯನ ತುಳಸಿಯಿಂದ ಅರ್ಪಣೆ ಮಾಡಿದ್ರೆ ತುಂಬ ಶ್ರೇಷ್ಠ ಮತ್ತು ಭಗವಂತನಿಗೆ ನೇರವಾಗಿ ಸಲ್ಲುತ್ತೆ ಅಂತ ಹೇಳ್ತಾರೆ. ಸೊ ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಹೂಗಳನ್ನೆಲ್ಲ ಮುಡಿಸಿದ್ದಾಯಿತು. ಬಹಳಷ್ಟು ಶನಿವಾರ ಅಂದರೆ ಬಹಳಷ್ಟು ಹೂಗಳನ್ನ ತಗೊಂಬಂದಿರ್ತೀವಿ. ಇವಾಗ ದೀಪಕ್ಕೆ ಎಣ್ಣೆ ಹಾಕಿ ಮತ್ತು ಎಲ್ಲನೂ ರೆಡಿ ಮಾಡಿಕೊಂಡೆ. ಸೊ ಕರ್ಪೂರ ಹಚ್ಚೋದು ಕಡಿಮೆ, ತುಪ್ಪದ ದೀಪನ ಹಚ್ತೀವಿ. ಸೊ ಕರ್ಪೂರ ಯಾತಕ್ಕಾಗಿ ಹಚ್ಚಲ್ಲ ಅಂದರೆ ಸ್ವಲ್ಪ ಎಲ್ಲ ದೇವ್ರ ಪೂಜಾ ರೂಮಲ್ಲೆಲ್ಲ ಹೊಗೆ ಸುತ್ಕೊಳ್ಳುತ್ತೆ, ಅದಕ್ಕೋಸ್ಕರ ಧೂಪದ ಬತ್ತಿ ಹಚ್ತೀನಿ. ಅದ್ರ ಜೊತೆಗೆ ತುಪ್ಪದ ಬತ್ತಿ ಅಂದರೆ ಮಂಗಳಾರತಿ ಮಾಡೋದಕ್ಕೆ.
ಮೇಯ್ನಾಗಿ ನಮ್ಮನೆಯಲ್ಲಿ ಗಂಡಸರೇ ಪೂಜೆ ಮಾಡಬೇಕು. ಸೊ ದೀಪ ಕೂಡ ಅವರೇ ಹಚ್ಚಬೇಕು. ಇಲ್ಲಿ ಶನಿವಾರ ಯಾವುದೇ ಕಾರಣಕ್ಕೂ ಮನೆ ದೇವ್ರ ದೀಪ ಅಲ್ಲಿ ಏನು ಕಾಣಿಸ್ತಿದೆ ಅದನ್ನು ನಾನು ಹಚ್ಚೋದಿಲ್ಲ. ಹಚ್ಚಿದ್ರೆ ಮನೆಯವ್ರು ಹಚ್ಚಬೇಕು, ಇಲ್ಲ ಮಕ್ಕಳಿಬ್ಬರು ಗಂಡು ಮಕ್ಕಳು ಹಚ್ಚಬೇಕು. ಸೊ ಮನೆಯವ್ರು ಹಚ್ಕೊಡ್ತಾರೆ ದೀಪನ. ಮತ್ತು ಮೊದಲನೇದಾಗಿ ಅವರು ಪೂಜೆ ಸ್ಟಾರ್ಟ್ ಮಾಡಿಕೊಡ್ತಾರೆ. ಆಮೇಲೆ ನಾನು ಊದಿನ ಕಡ್ಡಿ ಮತ್ತು ಮಹಾಮಂಗಳಾರತಿ ಇದನ್ನೆಲ್ಲ ಆಮೇಲೆ ಮಾಡ್ಕೊಂಬರ್ತೀನಿ. ಸೊ ಎಲ್ಲನೂ ಕೂಡ ನಿರ್ವಿಘ್ನವಾಗಿ ಪೂಜೆ ಎಲ್ಲ ಶನಿವಾರದ ಒಂದು ವಾರ ಮತ್ತು ಸಿಹಿ ಪೊಂಗಲ್ನ ಮಾಡಿ ಭಗವಂತನಿಗೆ ಅರ್ಪಿಸಿದ್ದಾಯಿತು. ಸೊ ನಾನೇನು ಭಗವಂತನ ಹತ್ರ ಬೇಡ್ಕೋತೀನಿ ಅಂದರೆ, ಸೊ ನಮ್ಮ ಮನೇಲಿ ಏನಿದೆ ಅದನ್ನು ನಿನಗೆ ಅರ್ಪಿಸಿದ್ದೀನಪ್ಪ, ಇದೇ ಸೇವೆ ಮಾಡುವಂಥ ಅವಕಾಶನ ಪ್ರತಿ ವಾರ ಪ್ರತಿದಿನ ಕೊಡು ಅಂತ ಕೇಳ್ಕೊತೀನಿ. ಸೊ ಈಚೆ ಇನ್ನು ವಾತಾವರಣ ಹೇಗಿದೆ, ಪೂಜೆ ಎಲ್ಲ ಆಯಿತು. 6 ಗಂಟೆ 5 ನಿಮಿಷ ಪೂಜೆ ಮುಗಿಯೋಷ್ಟರಲ್ಲಿ ಇವತ್ತು ಒಂದು 5 ನಿಮಿಷ ಲೇಟ್ ಆಯಿತು. ಸಾಮಾನ್ಯವಾಗಿ 6 ಗಂಟೆ ಒಳಗಡೆ ಪೂಜೆ ಆಗಿರುತ್ತೆ. ಸೊ ಶನಿವಾರದ ಬ್ಲಾಗ್ ಇದಾಗಿತ್ತು. ಭಾನುವಾರದ ಬ್ಲಾಗ್ ಕೂಡ ಕಂಟಿನ್ಯೂ ಆಗ್ತಾ ಇದೆ.
ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತ. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಬಂದು ಭಾನುವಾರ. ವಾಯ್ಸು ತುಂಬಾ ಹಿಡಿದ್ಬಿಟ್ಟಿದೆ ನಿಜ, ವಾಯ್ಸೇ ಹೊರಗೆ ಬರ್ತಾಯಿಲ್ಲ ನನಗೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕೆಂದರೆ ರಾತ್ರಿ ಎಲ್ಲ ಜ್ವರನೂ ಬಂದಿತ್ತು ನನಗೆ, ಜ್ವರ ಮತ್ತು ಬೆಳಗ್ಗೆನೇ ಇಂಜೆಕ್ಷನ್ ತೊಗೊಂಡೆ. ಇನ್ನೂ ಊಟ ಆಗಿಲ್ಲ. ಟೈಮ್ ಬಂದು 2 ಗಂಟೆ ಆಗ್ತಿದೆ. ಸುಜಿತ್ನ ಸ್ಕೂಲ್ ಹತ್ರ ಬಿಟ್ಟು ಬರಬೇಕು. ಸ್ಕೂಲ್ ಡೇ ಇವತ್ತು. 2:30 3 ಗಂಟೆಗೆ ಕರ್ಕೊಂಬಂದು ಬಿಡಿ ಅಂತ ಹೇಳಿದ್ದಾರೆ. ಸುಜಿತ್ನ ಸ್ವಲ್ಪ ಹೊತ್ತು ಮಲಗ್ಸೋಣ ಅಂತ ಎಷ್ಟೋ ಪ್ರಯತ್ನ ಮಾಡಿದೆ. ಸೊ ಮಲ್ಕೊಳ್ಳಿಲ್ಲ ಅವನು. ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ, ಯಾಕೆಂದರೆ ಊಟ ಮಾಡಿದ ತಕ್ಷಣ ಒಂದು 3 ಗಂಟೆ 3:30ಗೆಲ್ಲ ಅವನಿಗೆ ನಿದ್ದೆ ಬಂದ್ಬಿಡುತ್ತೆ. ಅಲ್ಲೇನು ಮಾಡ್ತಾನೋ ಗೊತ್ತಿಲ್ಲ, ಖಂಡಿತ ನಿದ್ದೆ ಬರುತ್ತೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ಬೆಳಗ್ಗೆಯಿಂದ ಬ್ಲಾಗ್ ಏನು ತೊಗೊಳೋದಕ್ಕಾಗಲಿಲ್ಲ. ಸೊ ಸರಿ ಹುಷಾರಿಲ್ಲ, ಗಂಟ್ಲು ಬೇರೆ ಹಿಡ್ದಿದೆ. ತಿಂಡಿ ಕೂಡ ಬೆಳಗ್ಗೆ ಹೋಟೆಲಿಂದ ತರಿಸಿದ್ರು. ಸೊ ನಾನು ರಾಗಿ ಮಾಲ್ಟನ್ನ ತೊಗೊಂಡಿದ್ದೆ. ಇವಾಗ ತರಕಾರಿ ಸಾಂಬಾರು ಮಾಡಿದ್ದೀನಿ, ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಅಪ್ಪ ಅಮ್ಮ ಎಲ್ಲ ಸುಜಿತ್ ಡ್ಯಾನ್ಸ್ ನೋಡೋದಕ್ಕೆ ಅಂತ ಸಂಜೆ ಬರ್ತಿದ್ದಾರೆ. ಸೊ ಸ್ಯಾರಿ ಕೂಡ ರೆಡಿ ಮಾಡಿ ಇಟ್ಕೋಬೇಕು, ಬ್ಯಾಂಗಲ್ಸು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋಬೇಕೀಗ. ಅವರು ಮನೆಯವ್ರಿಗೆ ಕೇಳಿದೆ ಯಾವ ಸ್ಯಾರಿ ಹಾಕೋಣ ಅಂತ ತೋರಿಸ್ದೆ. ಸೊ ಅವರೊಂದು ಫೈನಲಾಗಿ ಸೆಲೆಕ್ಟ್ ಮಾಡಿಕೊಟ್ಟಿದ್ದಾರೆ. ಅದನ್ನೇ ಇವಾಗ ರೆಡಿ ಮಾಡಿ ಹಾಕ್ಕೋಬೇಕು. ಸುಜಿತ್ನ ಬಿಟ್ಟು ಬರ್ಬೇಕು. ಊಟ ಮಾಡ್ತಿದ್ದಾನೆ ಅವನು. 3 ಗಂಟೆಗೆ ಅವ್ನು ಸ್ಕೂಲ್ ಹತ್ರ ಬಿಟ್ಟು ಬಂದರೆ ಅವ್ರ ಟೀಚರ್ಸ್ ಅವ್ರಿಗೆ ರೆಡಿ ಮಾಡ್ಕೋತಾರೆ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.
ವಾಯ್ಸ್ ಈ ಥರ ಆದ್ರಂತೂ ನನಗಂತೂ ತುಂಬ ದಿನಗಳೇ ಬೇಕು ನನಗೆ ವಾಯ್ಸ್ ಸರಿ ಹೋಗೋದಕ್ಕೆ. ನೆನ್ನೆನೂ ತಲ ಸ್ನಾನ ಮಾಡಿದ್ದೆ. ಸೊ ಇವಾಗ ಕೂಡ ಮಾಡಿದ್ದೀನಿ, ಏಕೆಂದರೆ ಸ್ಕೂಲ್ ಡೇ ಇತ್ತು, ಮತ್ತು ಸ್ಕೂಲ್ ಡೇ ಇದೆ, ಜೊತೆಗೆ ಹೇರ್ ಪ್ಯಾಕ್ ಕೂಡ ಹಾಕಿದ್ದೆ. ಸೊ ತುಂಬ ಚಳಿ ಅನಿಸ್ತದೆ. ಬಿಸಿಲೆಲ್ಲ ಈ ಟೈಮಲ್ಲಿ ಹಿಂಗಿಂದ ಬರುತ್ತೆ ಬಿಸಿಲು. ನಮ್ಮನೆ ಬಾಗಿಲಲ್ಲಿ ಗಾರ್ಡನ್ಗೆಲ್ಲ ಬಿಸಿಲೇ ಇರೋದಿಲ್ಲ. ಬಟ್ಟೆಗಳು ಇನ್ನೂ ಒಣಗಾಕ್ಬೇಕು, ವಾಶ್ ಆಗಿದೆ. ಇವತ್ತು ಏನೇನು ಕೆಲಸ ಮಾಡಿಕೊಂಡೆ ಬೆಳಗ್ಗೆ ಅಂದರೆ, ರೋಹಿತ್ ರೂಮ್ದು, ಇನ್ನೊಂದು ರೂಮ್ದು, ರೋಹಿತ್ ಒಂದು ರೂಮ್ದು ಕಿಟಕಿ ಒಂದು ಒರ್ಸೋದು ಬಾಕಿ ಇತ್ತು. ಸೊ ಹುಷಾರಿಲ್ಲ ಅಂತ ಏನು ಸುಮ್ಮನಿಲ್ಲ, ಅದನ್ನು ಕೂಡ ವಾಶ್ ಮಾಡಿಕೊಂಡು, ಅಂದರೆ ಕ್ಲೀನ್ ಕೇಸ್ ಮೇಲೆ ಒಂದು ದೊಡ್ಡದು ಒಂದು ಕಿಟಕಿ ಇದೆ ನೋಡಿ, ಅದೊಂದು, ಇವೆರಡು ಒರೆಸ್ಬೇಕು ಅಂದರೆ ಫುಲ್ ಸರ್ಕಸ್ ಹೊಡಿಬೇಕು ನಾನು. ಅವೆರಡು ಕ್ಲೀನ್ ಮಾಡಿ ಟೋಟಲಾಗಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಅಂದರೆ ಕಿಟಕಿಗಳೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನೇನಿದ್ರು ಈ ಗೇಟ್ಗಳೆಲ್ಲ ತುಂಬ ಧೂಳಾಗಿದೆ. ಸೊ ಇದೊಂದು ಕ್ಲೀನ್ ಮಾಡ್ಕೋಬೇಕು, ನೋಡೋಣ ಯಾವಾಗ ಮಾಡ್ಕೊಳ್ಳೋದು ಏನು ಅಂತ. ಅಮ್ಮವ್ರ ಮನೇಲಿ ಬೇರೆ ಹಬ್ಬ ಇದೆ. ಅಮ್ಮ ಈಗ ಫೋನ್ ಮಾಡಿದರು, ಸುಜಿತ್ನ ಕರ್ಕೊಂಡು ಹೋದ್ರ ಅಂತ. ರೋಹಿತ್ಗೆ ಇವತ್ತು ಎಕ್ಸ್ರೇ ಮಾಡಿಸೋದಕ್ಕೆ ಅಂತ ಕಳಿಸಿದ್ವಿ. ಅವನಿಗೆ ಏನೂ ತಿನ್ನೋದಕ್ಕಾಗಿಲ್ಲ, ಆಗ್ತಿಲ್ಲ, ಈ ಸೈಡು ಫುಲ್ಲು ಏಟಾಗಿದೆ. ಸೊ ಕಾಲೇಜಿಂದ ಕೂಡ ಫೋನ್ ಮಾಡಿದರು ಅವರ ಮ್ಯಾಮು, ಹೇಗಿದ್ದಾನೆ ಏನು, ಎಕ್ಸಾಮ್ ಬರೆಯೋಕ್ಕೆ ರೆಡಿ ಇದ್ದಾನ, ಚೆನ್ನಾಗಿ ಓದ್ಕೊಳಕ್ಕೆ ಹೇಳಿ ಅಂತ ಎಲ್ಲ. ಸೊ ಇವತ್ತಿನ ಒಂದು ಕೆಲಸಗಳು ಹೀಗಿತ್ತು. ಹಾಕಿದ್ನಲ್ವಾ, ಸರಿ ವಾಶ್ ಮಾಡೋಕ್ಕೂ ಆಗಿಲ್ಲ ನನಗೆ. ಫಸ್ಟ್ ಡ್ಯಾನ್ಸು ನೋಡೋಣ ಹೆಂಗೆ ಮಾಡ್ತಾನೆ ಏನು ಅಂತ, ಯಾವ್ದ್ಯಾವ್ದಕ್ಕೆ ಪ್ರೈಸ್ ತೊಗೊಂಡಿದ್ದಾನೆ ಅಂತ ಅದನ್ನು ಕೂಡ ನೋಡೋಣ. ತುಂಬ ಎಕ್ಸೈಟ್ಮೆಂಟ್ ಇದೆ, ಸುಜಿತ್ ಹೇಗೆ ಮಾಡ್ತಾನೆ ಏನು ಅಂತ. ಎಲ್ಲರೂ ಕಾಯ್ತಾ ಇದ್ದೀವಿ. ಅಣ್ಣ ಕೂಡ ಬಂದಿದ್ದಾರೆ, ಇನ್ನು ಊರಲ್ಲಿದ್ದಾರೆ ನಮ್ಮ ಅಣ್ಣ, ಇನ್ನೂ ಬಂದಿಲ್ಲ, ಅಂದರೆ ಊರಿಗೆ ಬಂದಿದ್ದಾರೆ ತುಮಕೂರಿಂದ. ಸಂಜೆ ಅಮ್ಮ ಅಪ್ಪ ಕಾರಲ್ಲಿ ಅಣ್ಣ ಮೂರು ಜನ ಬರ್ತಾರೆ. ನೋಡೋಣ. ಹಾಂ, ತಿಂದ ಅನ್ನ ಊಟ ಮಾಡೋಣವಾ?
ಅವನು ತಿಂದ ಅನ್ನ. ಒಂದು ಪೂರಿ 1.75 ಪೂರಿ ತಿಂದವನು.
ಅವನು ನಿಜ ಹೊಟ್ಟೆ ಹಸಿತು ಅಂತಾನೆ.
ಅದನ್ನ ಏನೋ ಮಾಡಕ್ಕ.
ಏನು ಮಾಡ
ಸ್ನೇಹಿತರೆ, ಈಗ ನನಗೆ ಹೇಗೆ ಅಂತಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ಅಂದರೆ ಧನುರ್ಮಾಸದ ಪೂಜೆ ಆಗಲಿ, ಶನಿವಾರ ವಾರದ ದಿವಸ ಆಗಲಿ, ಪೂಜಾ ರೂಮು ಕ್ಲೀನ್ ಆಗಿದ ತಕ್ಷಣ ಸುಪ್ರಭಾತನ ಆನ್ ಮಾಡ್ತೀನಿ. ವಿಷ್ಣು ಸಹಸ್ರನಾಮ ಜೊತೆಗೆ ಲಕ್ಷ್ಮೀ ನರಸಿಂಹಸ್ವಾಮಿಯ ಶ್ಲೋಕಗಳು, ಶನಿವಾರದಲ್ಲಿ ನನಗೆ ಅದು ಪೂಜೆಗೆಲ್ಲ ರೆಡಿ ಮಾಡಬೇಕಾದ್ರೆ ಸೊ ನನಗೆ ಹಾಡುಗಳೆಲ್ಲ ಇರಬೇಕು ಒಂಥರ ವಾರ ಪೂಜೆ ಅಂತ ಅಂದರೆ ಸಾಂಗ್ಗಳೆಲ್ಲ ಬರ್ತಾ ಇರಬೇಕು ನನಗೆ. ಇಲ್ಲ ಫೋಟೋದಲ್ಲಿ ಆನ್ ಮಾಡ್ತೀನಿ. ಲಕ್ಷ್ಮೀ ನರಸಿಂಹಸ್ವಾಮಿದು ಲೈಟಿಂಗ್ಸುದು ಒಂದು ಫೋಟೋ ಇದೆ ನೋಡಿ, ಅದರಲ್ಲಿ ಆನ್ ಮಾಡ್ತೀನಿ. ಸೊ ಕೇಳೋದಕ್ಕೆ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ, ಕೇಳೋದಕ್ಕೂ ಒಂಥರ ಖುಷಿಯಾಗುತ್ತೆ. ಮತ್ತು ಏನೋ ಒಂಥರ ಅದು ಹೇಳೋದಕ್ಕಾಗಲ್ಲ, ಅದು ಖುಷಿನೇ ಬೇರೆ. ಸೊ ಅದ್ರ ಜೊತೆಗೆ ಇನ್ನೊಂದು ಕನಕಧಾರ ಸ್ತೋತ್ರ ಹಾಕ್ತೀನಿ, ಜೊತೆಗೆ ಲಲಿತಾ ಸಹಸ್ರನಾಮನ ಹಾಕ್ತೀನಿ. ಒಂದೊಂದು ಸಲ ಶುಕ್ರವಾರ ಸಂಜೆ ಹೊತ್ತು ಹಾಕ್ತೀನಿ. ಸೊ ಭಾನುವಾರ ಮಧ್ಯಾಹ್ನದ ಊಟಕ್ಕೆ ರೆಡಿ ಆಯಿತು. ಮನೆಯವರು ಕೂಡ ಊಟ ಕೊಡು ಅಂದರು. ಸೊ ಕೇಳಿಬಿಟ್ಟು ಅವ್ರಿಗೂ ತರಕಾರಿ ಸಾಂಬಾರು ಮುದ್ದೆ ಊಟಕ್ಕೆ ಕೊಡ್ತಾಯಿದ್ದೀನಿ. ಸೊ ಮಜ್ಜಿಗೆ ಮಾಡೋಕ್ಕಾಗಲಿಲ್ಲ, ಟೈಮ್ ಆಯಿತು. ಇದಾದ ನಂತರ ನಾನು ಊಟ ಮಾಡಿಕೊಂಡು ರೋಹಿತ್ಗೂ ಕೂಡ ಊಟಕ್ಕೆ ಕೊಟ್ಟು, ಸ್ವಲ್ಪ ಅವನು ಮುದ್ದೆ ಆದರೆ ನುಂಗ್ಬೋದು, ಸೊ ಅನ್ನ ತಿನ್ನೋಕ್ಕಾಗಲ್ಲ ಅಂತ ಅಂತ ಇದ್ದ. ನನಗೂ ಕೂಡ ನಿಮಗೆಲ್ರಿಗೂ ಗೊತ್ತಾಗಿದೆ, ಮಧ್ಯಾಹ್ನ ಮಾತ್ರ ನಾವು ಕಂಪಲ್ಸರಿ ಮುದ್ದೆ ಊಟನೇ ಇರುತ್ತೆ ಮನೆಯಲ್ಲಿ. ಊಟ ಮಾಡಿಕೊಂಡು ತರಕಾರಿ ಸಾಂಬಾರು ಎಲ್ಲ ಊಟ ಮಾಡಿಕೊಂಡು ಆಮೇಲೆ ಸುಜಿತ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಸುಜಿತ್ನ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಟೈಮು 3 ಗಂಟೆ ಆಗ್ತಿದೆ. 2:30ಗೆ ಕರ್ಕೊಂಬಂದ್ರಿ ಅಂದರು. ಸ್ವಲ್ಪ ನಾವು ಲೇಟಾಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. 3 ಗಂಟೆ, 2:45 ಇವಾಗಿನ್ನು. ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಒಂದು 3 ಗಂಟೆ ಆಗಿರುತ್ತೆ. ಸೊ ಬನ್ನಿ ಸುಜಿತ್ನ ಬಿಟ್ಟು ಬರೋಣ ಸ್ಕೂಲ್ ಹತ್ರ.
ಸುಜಿತ್ ನೋಡಿ ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಸ್ವಲ್ಪ ಚಳಿ ಜಾಸ್ತಿ ಆಗಿರೋದ್ರಿಂದ ನೋಡಿ ಸುಜಿತ್ತು ಕೂಡ ಸ್ವಲ್ಪ ಕಲರ್ ಡಿಮ್ ಆಗಿದ್ದಾನೆ ಯಾಕೋ. ನಾನು ಕೂಡ ಹಾಗೇ ಅನ್ನಿಸ್ತೀನಿ ಇತ್ತೀಚೆಗೆ, ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ. ಇತ್ತೀಚೆಗಂತೂ ಒಂದು 4-5 ದಿವಸದಿಂದ ತುಂಬಾ ತುಂಬಾ ಚಳಿ ಅನ್ನಿಸ್ತಿದೆ. ಒಳಗಡೆನೂ ಕೂಡ ಚಳಿ. ಆ್ಯಕ್ಚುಲಾಗಿ ನಮ್ಮನೇಲಿ ಒಳಗಡೆ ಚಳಿ ಆಗೋದಿಲ್ಲ, ಹೊರಗೆ ಹೋದರೆ ಮಾತ್ರ ಚಳಿ. ಸೊ ಇವಾಗ ಒಳಗಡೆನೂ ಚಳಿ ಆಗ್ತಾಯಿದೆ. ಸೊ ಇದು ಈ ಸ್ಕೂಲ್ ಬಂದು ಶುಭೋದಯ ಸ್ಕೂಲು, ರೋಹಿತ್ ಓದಿದ ಅದೇ ಸ್ಕೂಲು. ಸೊ ಈ ರೋಡ್ ಬಂದು ರೈಲ್ವೆ ಸ್ಟೇಷನ್ ರೋಡ್ ಇದು. ಇಲ್ಲಿ ನೋಡ್ತಾ ಇದ್ದೀರಾ, ಪಟ್ಟಣ ಪಂಚಾಯತಿ ಆಫೀಸು ಮತ್ತು ನಮ್ಮ ಗುಬ್ಬಿನಲ್ಲಿರುವಂಥದ್ದು ಅಂದರೆ ತಾಲೂಕು ಆಫೀಸು ಎಲ್ಲ ಈ ರೋಡು. ಸೊ ಇವಾಗ ನೋಡ್ತಿದ್ದೀರಾ, ಇವತ್ತು ಭಾನುವಾರ ಅಂತ ಜನ ಇಲ್ಲ ರೋಡಲ್ಲಿ. ಸಂಡೇ ಏನಾದರೂ ಶುರು ಆಯಿತು ಅಂತ ಅಂದರೆ ಕಾಲಿಡೋಕ್ಕೆ ಜಾಗ ಇರಲ್ಲ ಸ್ನೇಹಿತರೆ. ಈ ರೋಡಂತೂ ಹೆವಿ ಬ್ಯುಸಿ. ಸುಜಿತ್ ಸ್ಕೂಲ್ ಕೂಡ ಇದೇ ರೋಡಲ್ಲಿದೆ. ಸೊ ಸಂಡೇ ಆಗಿರೋದಕ್ಕೆ ಸ್ವಲ್ಪ ಫ್ರೀ ಇದೆ ರೋಡು. ಮಂಡೇಯಿಂದ ಸ್ಟಾರ್ಟ್ ಆದರೆ ಸ್ಯಾಟರ್ಡೇವರೆಗೂ ಹೆವಿ ಕ್ಲೌಡ್ ಇರುತ್ತೆ ಈ ರೋಡಲ್ಲಿ. ಸೊ ಪಂಚಮುಖಿ ದೇವಸ್ಥಾನದ ಒಳಗಡೆ ಇವರು ಫಂಕ್ಷನ್ಗೆ ಅರೇಂಜ್ ಮಾಡ್ಕೊಂಡಿದ್ದಾರೆ, ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. ಸೊ ಒಬ್ಬೊಬ್ಬರೇ ಮಕ್ಕಳನ್ನ ಎಲ್ಲರೂ ಕೂಡ ಕರ್ಕೊಂಬಂದು ಬಿಡ್ತಾಯಿದ್ರು. ಸುಜಿತ್ ಅಳ್ತಾನೆ ಅಂದ್ಕೊಂಡೆ. ಸೊ ಖುಷಿಯಾಗಿ ಹೋದ, ನಾನು ಸ್ಕೂಲ್ಗೆ ಹೋಗ್ತೀನಿ ಸ್ಕೂಲ್ಗೆ ಹೋಗ್ತೀನಿ ಅಂತ. ಅವ್ನಿಗೆ ಬಿಟ್ಟು ಬಂದ್ವಿ ಊಟ ಮಾಡಿಸಿ. ಸೊ ಅಲ್ಲಿ ಕೂಡ ಎಲ್ಲನೂ ಅರೇಂಜ್ ಮಾಡ್ಕೊಂಡಿದ್ದಾರೆ.
ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳಿನ ಬ್ಲಾಗಲ್ಲಿ ಸ್ನೇಹಿತರೆ, ನಾನು ನಿಮಗೆ ಸುಜಿತ್ತು ಯಾವ ಪ್ರೈಸ್ ತೊಗೊಂಡ ಮತ್ತು ಯಾವ ರೀತಿ ಫಂಕ್ಷನ್ ಆಯಿತು ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವೀಡಿಯೋನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವೀಡಿಯೋಗಳಲ್ಲಿ ಅಂದರೆ ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.